ಹಲೋ ಫ್ರೆಂಡ್ಸ್, ನಮಸ್ತೆ. ನನಗೆ ಇತ್ತೀಚೆಗೆ ಬರ್ತಿರುವಂತಹ ಒಂದು ಕಮೆಂಟ್ ಅಥವಾ ಮೆಸೇಜ್ ಏನಪ್ಪ ಅಂತ ಅಂದರೆ, ಯಾಕೆ ನೀವು ಜಾಸ್ತಿ ಎಲ್ಲೂ ಹೊರಗಡೆ ಹೋದಾಗ ವ್ಲಾಗ್ ಮಾಡಲ್ಲ, ಅಥವಾ ನಿಮ್ಮ ಫ್ರೆಂಡ್ಸ್ನ ಮೀಟ್ ಮಾಡೋದಾಗ್ಬೋದು, ಅವ್ರ ಜೊತೆ ಎಲ್ಲ ಯಾಕೆ ವ್ಲಾಗ್ ಮಾಡಲ್ಲ, ಬರೀ ನೀವು ಒಬ್ಬರೇ ಇರ್ತೀರಲ್ಲ ವ್ಲಾಗಲ್ಲಿ ಅಂತ ಬರ್ತಾ ಇರುವಂತಹ ಒಂದು ಕಾಮೆಂಟ್ ಅಥವಾ ಒಂದು ಕಾಮನ್ ಮೆಸೇಜ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನನ್ನ ಆನ್ಸರ್ ಏನಪ್ಪ ಅಂದರೆ, ಖಂಡಿತವಾಗ್ಲೂ ನಾನು ಹೊರಗಡೆ ಹೋಗ್ತೀನಿ. ಸೊ ನನಗೂ ಕೂಡ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಮೀಟ್ ಮಾಡ್ತೀನಿ, ಆದರೆ ತುಂಬಾ ಕಡಿಮೆ. ಸೊ ಅದರಲ್ಲೂ ನನಗಿರುವಂತಹ ಬೆಸ್ಟ್ ಫ್ರೆಂಡ್ಸ್ ಹಾಗೆ ಕ್ಲೋಸ್ ಫ್ರೆಂಡ್ಸ್ ಅನ್ನೋರು ತುಂಬಾ ಕಡಿಮೆ ಜನ, ಅದರಲ್ಲೂ ಬೆರಳಿಕೆ ಅಷ್ಟು ಮಾತ್ರ ಅಂತಲೇ ಹೇಳ್ಬೋದು. ಅದರಲ್ಲಿ ಎಲ್ಲರೂ ಕೂಡ ಕನ್ವೀನಿಯೆಂಟ್ ಇರಲ್ಲ ಅಲ್ವಾ? ಸೊ ಯಾರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟಪಡ್ತಾರೆ ಅದರಲ್ಲಿ ಒಬ್ಬರನ್ನ ಮಾತ್ರ, ಅಂದರೆ ನನ್ನ ಬೆಸ್ಟ್ ಫ್ರೆಂಡ್ ಪ್ರೀತಿ ಅಂತ. ಸೊ ಅವಳು ಮಾತ್ರ ಬ್ಲಾಗಲ್ಲಿ ಬಂದಿರ್ತಾಳೆ ಅಷ್ಟೇ, ಬೇರೆ ಯಾರಿಗೂ ಕೂಡ ಇನ್ನು ಕೆಲವೊಬ್ಬರಿಗೆ ಗೊತ್ತೇ ಇಲ್ಲ ಚಾನಲ್ ಇರೋದು. ಹಾಗಾಗಿ ಸೊ ಇದರ ಇನ್ನೂ ಡೀಟೇಲ್ ನಾನು ನಿಮಗೆ ಇನ್ಫಾರ್ಮೇಷನನ್ನು ಲಾಂಗ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಸಂಜೆಯ ಸ್ನ್ಯಾಕ್ಸ್ ಹಾಗೆ ಟೀ ಜೊತೆಯಲ್ಲಿ ನಿಮ್ಮ ಜೊತೆ ಮಾತುಕತೆನ ಮುಗಿಸಿದ್ದಾಯಿತು. ಮತ್ತು ನೆಕ್ಸ್ಟ್ ಮಿನಿ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. Thank you for watching, take care, bye. Vlog ಇಷ್ಟ ಲೈಕ್ ಮಾಡಿ.